ಹಾಯ್ ಪಿರೆಂಟ್ಸು, ಎಲ್ಲರಿಗೂ ಹಾಯ್ ಹಾಯ್ ಪಿರೆಂಟ್ಸು. ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ I Sarita YouTube cooking and ಬ್ಲಾಗಿಗೆ ಸ್ವಾಗತ. ನಾನಿವತ್ತು ರುಬ್ಬುವ ಕಲ್ಲಲ್ಲಿ ರುಬ್ಬಿ ಒಂದು ಬಿಸಿ ಬಿಸಿ ನೋಡಿ ಸೌತೆಕಾಯಿ ಹುಳಿ ಮಾಡಿದ್ದೀನಿ. ಕಲ್ಲಿದೆ ಅಲ್ವಾ ರುಬ್ಬೋ ಕಲ್ಲು, ಅದರಲ್ಲಿ ರುಬ್ಬಿರೋದು. ಸ್ವಲ್ಪ ತಪ್ಪು ಬರುತ್ತೆ ಮಾತಾಡುವಾಗೆಲ್ಲ. ನೋಡಿ ಹೇಗಿದೆ ನೋಡಿ, ಬರೇ ಒಂದು 25-30 ನಿಮಿಷದೊಳಗಡೆ ಸಾರಾಗಿದೆ ಹೇಗೆ ಮಾಡಿರೋದು ಅಂತ. ಹಾಗೆ ನನ್ನ I Saritha cooking and ಬ್ಲಾಗ್ಸ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ನಮ್ಮ ಸೌತೆಕಾಯಿ ಹುಳಿ, ಇವತ್ತಿನ ಸೌತೆಕಾಯಿ ಹುಳಿ ಬೇಕಂದರೆ ಇದನ್ನು ಮಜ್ಜಿಗೆ ಕೂಡ ಹಾಕಿ ತಿನ್ಬೋದು, ಹಾಗೇನೂ ತಿನ್ಬೋದು. ಕೆಲವರಿಗೆ ಹಾಲು ಪ್ರಾಡಕ್ಟ್ ನಮ್ಮ ಥರ ಇಷ್ಟ ಇಲ್ಲ ಅಂಥವರು ಹೀಗೆ ತಿನ್ಬೋದು. ಮಜ್ಜಿಗೆ ಹಾಕೋರು ಸ್ವಲ್ಪ ಸಾರನ್ನ ಗಟ್ಟಿ ಮಾಡಬೇಕು. ಮಜ್ಜಿಗೆ ಹಾಕಿದಾಗ ಮತ್ತೆ ತೆಳು ಬರುತ್ತೆ. ಇದು ನಾನೀಗ ಕರೆಕ್ಟ್ ಮಾಡಿದ್ದೀನಿ, ಬನ್ನಿ ನೋಡಿ ಬರುವ. ಇವತ್ತು ಈ ಸೌತೆಕಾಯಿನ ಹುಳಿ ಸಾಂಬಾರು ಮಾಡ್ತೀನಿ. ಹುಳಿ ಸಾಂಬಾರು ಇದರಲ್ಲಿ ರುಬ್ಬಿ ನೋಡಿ. ತುಂಬ ದಿನ ಆಯಿತು, ನಾನು ಒಂದು 1.5 ತಿಂಗಳ ಮೇಲಾಯ್ತು ಇದು ಮುಟ್ಟದೆ. ಇವಾಗ ಮೊದಲು ಚೆನ್ನಾಗಿ ತೊಳಿತೀನಿ ಆಯಿತಾ. ಪ್ರತಿಯೊಂದು ಸಲ ರುಬ್ಬುವಾಗಲೂ ಈ ಕಲ್ಲನ್ನು ತೊಳಿಲೇಬೇಕು. ದಿನಾ ನಾವು ಉಪಯೋಗಿಸ್ತಿದ್ರು ತೊಳಿಬೇಕು. ಈ ಥರ ಉಪಯೋಗಿಸದೆ ಬಿಟ್ಟರೆ 3-4 ಸಲ ತೊಳೆದು ಆಮೇಲೆ ಮತ್ತೆ ರುಬ್ಬಬೇಕು. ಇನ್ನೊಂದು 2 ಸಲ ತೊಳಿಬೇಕು, ಯಾಕಂದ್ರೆ ನಾನು 1.5 ತಿಂಗಳ ಮೇಲೆ ಆಯ್ತದೆ ಮುಟ್ಟದೆ. ಇವಾಗ 2 ಸಲ ತೊಳೆದಾಯ್ತು, ಇದು 3ನೇ ಬಾರಿ ತೊಳೆದೆ. ಇನ್ನು ನಾವು ಇದು ಕಲ್ಲು ತೊಳೆದಾಯ್ತಲ್ವ, ಎಲ್ಲ ಇದರ ನೀರೆಲ್ಲ ನಾವು ತೆಗಿಬೇಕು. ತೆಗೆದ್ಮೇಲೆ ಮಸಾಲೆಗೆ ರೆಡಿ ಮಾಡೋಣ. ಇವಾಗ ನಮ್ಮ ತಾಯಿ ಮನೆಯಲ್ಲಿ ಇವಾಗಲೂ ಈ ಕಲ್ಲಲ್ಲೇ ಜಾಸ್ತಿ ರುಬ್ಬೋದು. ಈಗ ಸೌತೆಕಾಯಿನ ನಾನು ತೊಳೆದು ಕಟ್ ಮಾಡಿರೋದು. ಇದು ಹಸಿ ಸೌತೆಕಾಯಿ ಅಲ್ವ, ಸಣ್ಣ ಒಂದು ಕಹಿ ಇರುತ್ತೆ. ಒಂದು 5 ನಿಮಿಷ ಒಂದು ನೀರಲ್ಲಿ ಹಾಕಿಡಿ ಈ ಥರ. ಆಮೇಲೆ ಈ ನೀರನ್ನು ಚೆಲ್ಲಿ ಬೇರೆ ನೀರು ಹಾಕಿ ಬೇಯಿಸಬೇಕು, ಅದಕ್ಕೆ ಉಪ್ಪು ಹಾಕ್ಕೊಂಡು.
ಒಂದು 5 ನಿಮಿಷ ಹೀಗೆ ಇರಲಿ. ಈಗ ಒಂದು ಸಣ್ಣ ಸೌತೆಕಾಯಿ ನಾನು ಸ್ವಲ್ಪ ಸಾರು ಮಾಡೋದು. ಒಂದು ಸಣ್ಣ ತೆಂಗಿನಕಾಯಿ ಅರ್ಧ ಭಾಗದಷ್ಟೇ ತಗೊಂಡಿದ್ದೇನೆ, ತುರಿದಿಟ್ಟಿದ್ದೇನೆ. ಇವತ್ತು ನಾವು ಮೆಣಸಿನಕಾಯಿ ಎಲ್ಲ ಏನು ಬಿಸಿ ಮಾಡುವಾಗಿಲ್ಲ, ಉರಿಯುವಾಗಿಲ್ಲ. ನಾನು ನೋಡಿ ಇವಾಗ ಇದು ಹುಳಿ ಸಾರಲ್ವ, ತರಕಾರಿಗೆ ಖಾರ ಕಮ್ಮಿನೇ ಹಾಕೋದು. 3 ಗುಂಟೂರು ಮೆಣಸಿನಕಾಯಿ, 2 ಹಸಿಮೆಣಸಿನಕಾಯಿ ಹಾಕಿದ್ದೀನಿ. ಹಾಗೆ ಹುಳಿ ಸಾರಲ್ವ, ಮಜ್ಜಿಗೆ ಹಾಕುವವರು ಸ್ವಲ್ಪ ಹುಳಿ ಕಮ್ಮಿ ಮಾಡಿ ಒಂದು ಇಷ್ಟು ನಿಂಬೆಹಣ್ಣಿನ ಒಂದು ಅರ್ಧ ಭಾಗದಷ್ಟು ಹುಣಸೆಹಣ್ಣು ಹಾಕಿದ್ದೀನಿ. ಇದು ಸ್ವಲ್ಪ ಒಂದು 3-4 ಚಿಟಿಕೆ ಜೀರಿಗೆ, ಅರಿಶಿನ ಹಾಕುವಾಗ ಜೀರಿಗೆ ಅಂತ ಹೇಳ್ಬಿಟ್ಟೆ ನಾನು. ಇವಾಗ ಒಂದು ಚಿಟಿಕೆ ಜೀರಿಗೆ. ಇದನ್ನು ಹೇಗೆ ನಾನು ಕಲ್ಲಲ್ಲಿ ರುಬ್ಬೋದು ಅಂತ ನಾನು ಹೇಳ್ಕೊಡ್ತೀನಿ. ಕಲ್ಲಲ್ಲಿ ರುಬ್ಬೋ ಮೊದಲು ಇದನ್ನು ನಾವು ಈಗ ಈ ನೀರನ್ನು ಚೆಲ್ಲಿ ಬೇರೆ ನೀರು ಹಾಕಿ ಬೇಯಿಸಲಿಕ್ಕೆ ಇಡೋಣ. ಈಗ ಅಲ್ಲಿ ರುಬ್ಬುವಾಗ ಇಲ್ಲಿ ಬೆಂದಾಗುತ್ತೆ ನಮಗೆ ಇದು. ನೋಡಿ ಇವಾಗ ನಾನು ರುಬ್ತಾ ಇದ್ದೀನಿ ಕಲ್ಲಲ್ಲಿ. ಈ ಥರ ಪಕ್ಕದಲ್ಲಿ ಸ್ವಲ್ಪ ನೀರಿಟ್ಕೊಳ್ಳಿ. ಏನಿಲ್ಲ, ಒಂದು 10-12 ನಿಮಿಷದಲ್ಲೆಲ್ಲ ರುಬ್ಬಿ ತೆಗಿತೀನಿ ನಾನು. ನೋಡಿ, ಈಸಿ ಆಗುತ್ತೆ. ಒಂಚೂರು ನೀರು ಹಾಕ್ಕೊಳ್ಳಿ, ಎಲ್ಲರಿಗೂ ಗೊತ್ತು, ಬೆಂಗಳೂರಲ್ಲಿ ಯಾರಿಗೂ ಗೊತ್ತಿಲ್ಲ. ನಾನು ಇದು ಬೆಂಗಳೂರಲ್ಲಿ ಮಾಡ್ತಾ ಇರೋದು, ಊರಿಂದ ಕಲ್ಲು ತಗೊಂಡು ಬಂದಿದ್ದು. ನೋಡಿ, ನಾನು ಆವಾಗ ಕೂತ್ಕೊಳ್ತೀನಿ ಕಲ್ಲಲ್ಲಿ. ಇವತ್ತು ನನಗೆ ಒಂದು ವೀಡಿಯೋ ಮಾಡೋಣ ಅಂತ ಅನ್ನಿಸ್ತು. ಮತ್ತು ತರಕಾರಿಗೆ ಜಾಸ್ತಿ ನುಣ್ಣಗಾಗೋದು ಬೇಕಾಗಿಲ್ಲ. ಏನಿಲ್ಲ, ಒಂದು 20 ನಿಮಿಷ ಬೇಕು, 20-25 ನಿಮಿಷ. ಒಂಚೂರು ಚೂರು ಮಧ್ಯೆ ಒಂಚೂರು ಚೂರು ನೀರು ಹಾಕೊಳ್ಳಿ, ಜಾಸ್ತಿ ನೀರು ಹಾಕಬೇಡಿ. ತುಂಬ ತುಂಬ ರುಚಿಕರವಾಗಿರುತ್ತೆ. ಒಬ್ಬಟ್ಟು ಮಾಡುವವರೆಲ್ಲ ಇದರಲ್ಲಿ ರುಬ್ಬಿ ಮಾಡಬೇಕು. ಆಮೇಲೆ ಮೀನು ಸಾರಿಗೆ, ಚಿಕನ್ ಸಾರಿಗೆ, ನಾಟಿ ಚಿಕನ್ ಸಾರಿಗೆಲ್ಲ ಕಲ್ಲಲ್ಲೇ ರುಬ್ಬಬೇಕು, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ತರಿ ತರಿ ಇದ್ದರೆ ಪರವಾಗಿಲ್ಲ. ನಮಗೆ ಚಿಕ್ಕದಿಂದಲೆಲ್ಲ ಅಭ್ಯಾಸ ಇದೆ. ಈಗಿನ ಮಕ್ಕಳಿಗೆಲ್ಲ ಇದು ಗೊತ್ತಾ? ಅಯ್ಯೋ, ಇದನ್ನು ತಗೊಂಡೋಗಿ ಮ್ಯೂಸಿಯಮಲ್ಲಿ ಇಡ್ತಾರೆ. ನಾವು ಸತ್ತೋದ್ಮೇಲೆ ಮ್ಯೂಸಿಯಮಲ್ಲಿ ತಗೊಂಡೋಗಿಡ್ತಾರೆ. ಹಳೇ ಕಾಲದ್ದೊಂದು ಹೀಗೊಂದು ನಮ್ಮ ಮನೇಲಿ ಇತ್ತು, ಅದನ್ನು ಅಮ್ಮ ಹೀಗೆ ಮಾಡ್ತಾಯಿದ್ರು ಅಂತ ಜನ್ರೇಷನ್ ಇಟ್ಟೆ ನಾನು ನೋಡಿ.
ನಾನು ಹೀಗೆ ಕೂತ್ಕೊಂಡ್ರೆ ನಿಮಗೆ ಕಲ್ಲು ಕಾಣಲ್ಲಲ್ವ, ಹೀಗೆ ಕೂತ್ಕೊಂಡ್ಬಿಟ್ಟೆ ನೋಡಿ. ಈಗ ಒಂದು 10ರಿಂದ 15 ನಿಮಿಷ ಆಗಿಲ್ಲ ನೋಡಿ, 10ರಿಂದ 15 ನಿಮಿಷ ಆಗಿಲ್ಲ, ಇನ್ನೊಂದು 2 ನಿಮಿಷ ರುಬ್ಬಿದ್ರೆ ಸಾಕಾಗುತ್ತೆ ನೋಡಿ. ಅಮ್ಮ ಅಮ್ಮ ಎನ್ನುವ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅನು. ನಮ್ಮ ಸೌತೆಕಾಯಿ ಸಾರು ಇವಾಗ ರೆಡಿ ಆಗುತ್ತೆ, ರುಚಿಕರವಾದ ಸಾರು. ಇವತ್ತು ನಾನು ದಿನ ಕೂತ್ಕೊಳ್ಬಾರ್ದು, ಟೈಮ್ ಇದೆ, ಉದಾಸೀನ ಆಗುತ್ತೆ ನನಗೆ ಒಂದೊಂದು ಸಲ. ಒಂದ್ಸಲ ಇನ್ನೊಂದು ಸಲ ನಾಟಿ ಕೋಳಿ ಮಾಡಿ ತೋರಿಸ್ತೀನಿ ಇದರಲ್ಲಿ, ಆಯಿತಾ? ಆಯಿತು ನೋಡಿ, ರುಬ್ಬಿ ಆಯಿತು. ತರಕಾರಿ ಬೇಗ ಆಗುತ್ತೆ ರುಬ್ಬಿ. ನೋಡಿ ಈ ಥರ ಮಾಡಬೇಕು. ಎಲ್ಲರಿಗೂ ಗೊತ್ತು, ಇವಾಗಿನ ಜನ್ರೇಷನ್ಗೆ ಸ್ವಲ್ಪ ಗೊತ್ತಿಲ್ಲ ಅಷ್ಟೆ. ಇದೆಲ್ಲ ಮೊದಲೇ ಪಾತ್ರೆ ಎಲ್ಲ ಮೊದಲೇ ಇಟ್ಕೊಳ್ಬೇಕು ನಾವು. ಏನಿಲ್ಲ, ಮಿಕ್ಸಿಗಿಂತ ಈಸಿ ನೋಡಿ, ಮಿಕ್ಸಿಗಿಂತ ಬೇಗ ಆಗುತ್ತೆ ರುಚಿ. ಆಮೇಲೆ ಇದಕ್ಕೆ ನೀರು ಹಾಕಿ ಕೊನೆಯ ನೀರು ತಗೊಳ್ಬೇಕು. ನಾವು ಸೌತೆಕಾಯಿಗೆ ಎಷ್ಟು ನೀರು ಹಾಕಿದೆ ಅಂತ ನೋಡಿಬಿಟ್ಟು, ಇದಕ್ಕೆ ಸೌತೆಕಾಯಿಗೆ ಜಾಸ್ತಿ ನೀರು ಹಾಕಿದರೆ ಇಲ್ಲಿ ಸ್ವಲ್ಪ ನೀರೇ ತಗೊಳ್ಬೇಕು ನೋಡಿ. ಕಲ್ಲನ್ನು ಒಂದು ಸಲ ತೊಳೆದಾಗೆ ಆಯಿತು ನೋಡಿ. ನಾವು ತುಂಬ ಓಲ್ಡ್ ಜನ್ರೇಷನ್ ಅವರಲ್ಲಪ್ಪ. ನೋಡಿ, ಸೌತೆಕಾಯಿ ಸಾಂಬಾರಿಗೆ ರೆಡಿ. ನಮ್ಮಲ್ಲೆಲ್ಲ ತೆಂಗಿನ ಚಿಪ್ಪಲ್ಲಿ ಇದು ಮಾಡ್ತಾರೆ. ನಾನು ಈ ಸಲ ಊರಿಗೆ ಹೋದರೆ ತರಬೇಕು. ಇನ್ನು ಮಿಕ್ಕಿದ್ದು ಕಲ್ಲು ತೊಳೆದ್ರೆ ಮುಗಿದೋಯ್ತು. ಕಲ್ಲು ತೊಳೆದು ಒಣಗಿಸಿಡಬೇಕು. ನೆಕ್ಸ್ಟ್ ಇದಕ್ಕೆ ನಮಗೆ ಈಸಿ ಆಗುತ್ತೆ. ಇನ್ನೊಂದೆರಡು ಸಲ ತೊಳೆದ್ರೆ ಸಾಕಾಗುತ್ತೆ. ಇದು ನಾಳೆ ರುಬ್ಬುವಾಗ ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ಇನ್ನು ಒಂದು ವಾರ ರುಬ್ಬಿದಂದರೆ ಒಂದೆರಡು ಮೂರು ಸಲ ತೊಳಿಬೇಕು.
ಇದೆಲ್ಲ ಹಿಡ್ಕೊಳ್ಬೇಕು ಈ ಥರ ಎಲ್ಲ ಕಾಲಿಗೆಲ್ಲ ಬಿದ್ದರೆ ಅಷ್ಟೇ ಆಯಿತು. ನಮ್ಮ ಕಲ್ಲಲ್ಲಿ ರುಬ್ಬಿ ನೋಡಿ, ಮಸಾಲೆ ನೋಡಿ ಏನಾಗಿದೆ. ಮಿಕ್ಸಿಗಿಂತ ಸೂಪರ್ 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 ಸೂಪರ್. ಈ ಸೌತೆಕಾಯಿನ ಮಾತ್ರ ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಹೋಗಬೇಡಿ, ಈ ಥರ ಪೀಸ್ ಪೀಸ್ ಸಿಗಲ್ಲ. ನೀವು ಸೌತೆಕಾಯಿನ ಬೇಯಿಸುವಾಗಲಾದರೂ ಉಪ್ಪು ಹಾಕಿ, ಇವಾಗಲಾದರೂ ಉಪ್ಪು ಹಾಕಿ, ಎರಡು ಒಂದೇ. ಅದು ಒಂದೆರಡು ನಿಮಿಷ ಇನ್ನು ಬೇಯಬೇಕು ಉಪ್ಪು ಹಾಕಿದ ಮೇಲೆ. ಉಪ್ಪು ಹಾಕಿದ್ರೂ ಸೌತೆಕಾಯಿ, ಮೊದಲೇ ಉಪ್ಪು ಹಾಕಿದ್ರೂ ಸೌತೆಕಾಯಿ ಬೇಯುತ್ತೆ. 2 ನಿಮಿಷ ಆದಮೇಲೆ ನಮ್ಮ ಮಸಾಲೆ ಸೇರಿಸೋಣ. ನಾವು ಕುಕ್ಕರಲ್ಲಿ ಬೇಯಿಸಿದರೆ ಈ ಥರ ಪೀಸ್ ಪೀಸಾಗಿ ಕಾಣಲ್ಲ ನಮ್ಗೆ, ಒಂಥರ ಏನು ಹೇಳೋದು ಪಾಯಸ ಥರ ಆಗ್ಬಿಡುತ್ತೆ. ಈಗ ನಾನು ಉಪ್ಪು ಹಾಕಿದ್ದೇನೆ. ಇನ್ನು ನಮ್ಮ ಮಸಾಲೆ ಸೇರಿಸೋಣ, ಕಲ್ಲಲ್ಲಿ ರುಬ್ಬಿದ ಮಸಾಲೆ. ಇವಾಗ ಕಲ್ಲಲ್ಲಿ ರುಬ್ಬಿದ ಮಸಾಲೆ ಸೇರಿಸೋಣ ಅಲ್ವಾ. ನೋಡಿ ಸೌತೆಕಾಯಿ ಚೆನ್ನಾಗಿ ಬೆಂದಿದೆ. ನಮ್ಮ ಸೌತೆಕಾಯಿ ಸಾಂಬಾರು, ಹುಳಿ ಸಾಂಬಾರು. ಚಳಿಗಾಲದಲ್ಲಿ ಕಲ್ಲಲ್ಲೆಲ್ಲ ರುಬ್ಬುವಾಗ ನಾವು ಏನು ಮಾಡಬೇಕು ಗೊತ್ತಾ, ಸ್ವಲ್ಪ ಬಿಸಿ ನೀರನ್ನ ಉಪಯೋಗಿಸ್ಬೇಕು. ಮಿಕ್ಸಿಯಲ್ಲಾದರೆ ಮಿಕ್ಸಿ ಬಿಸಿ ಆಗುತ್ತಲ್ವ, ಅದರ ಟೇಸ್ಟೆಲ್ಲ ಹೋಗುತ್ತೆ. ನಾವು ತರಕಾರಿಗೆ ಜಾಸ್ತಿ ತುಂಬ ನುಣ್ಣಗೆ ರುಬ್ಬಲ್ಲಲ್ವ, ಆಗ ಈ ತೆಂಗಿನ ತುರಿ ಎಲ್ಲ ಬಂದು ಹೀಗೆ ನಿಲ್ಲುತ್ತೆ. ತರಕಾರಿಗೆ ಮೀನು ಸಾರು ಥರ ರುಬ್ಬಬಾರ್ದು, ಇಷ್ಟೇ ರುಬ್ಬಬೇಕು. ಈಗ ಉಪ್ಪು ನೋಡಿ ಆಮೇಲೆ ಒಗ್ಗರಣೆ ಕೊಡಿ. ಕರೆಕ್ಟ್ ಇದೆ ಉಪ್ಪು. ಈಗ ಸೂಪರಾಗಿರೋ ಒಂದು ಒಗ್ಗರಣೆ ಕೊಡೋಣ. ಈಗ ಸಿಮ್ಮಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಕುದ್ದಿದೆ. ಈಗ ನೀವು ಮಜ್ಜಿಗೆ ಏನಾದರೂ ಇದಕ್ಕೆ ಹಾಕುವಾಗಿದ್ರೆ, ನಾವು ಮಜ್ಜಿಗೆ ತಿನ್ನೋದಿಲ್ಲ, ಮಜ್ಜಿಗೆ ಹಾಕುವಾಗಿದ್ರೆ ಈ ಸಾರು ಇಷ್ಟು ತೆಳುವಾಗಬಾರ್ದು, ಸ್ವಲ್ಪ ಗಟ್ಟಿಯಾಗಬೇಕು. ಮತ್ತು ಮಜ್ಜಿಗೆ ಹಾಕಿದರೆ ಮತ್ತು ಈ ಪಾಕಕ್ಕೆ ಬರುತ್ತೆ, ಅದು ನೆನಪಿಟ್ಕೊಳ್ಬೇಕು. ಇವಾಗ ಇದಕ್ಕೆ ಸಾಸಿವೆ ಮತ್ತು ಒಗ್ಗರಣೆ ಸೊಪ್ಪಲ್ಲಿ ಮಾತ್ರ ಒಗ್ಗರಣೆ ಹಾಕೋದು, ಇನ್ಯಾವುದು ಹಾಕಲಿಕ್ಕಿಲ್ಲ. ಒಗ್ಗರಣೆ ಹಾಕುವಾಗ ತುಂಬ ಹುಷಾರಾಗಿರಬೇಕು, ಯಾಕೆಂದರೆ ಯಾವಾಗಲೂ ನಮ್ಮ ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಬೇಕು. ಬೆಂಕಿ ಒಂದು ಹತ್ತಿ ಬಿಟ್ಟರೆ ಪಕ್ಕದಲ್ಲಿ ನಮ್ಮದು ಗ್ಯಾಸ್ ಸ್ಟವ್ದು ವೈರ್ ಇದೆ, ಎಲ್ಲ ತುಂಬ ಜಾಗರೂಕರಾಗಿರಬೇಕು. ಮತ್ತು ಲಾಸ್ಟ್ ಬರ್ನರಲ್ಲಿ ಕೂಡ ಒಗ್ಗರಣೆ ಎಣ್ಣೆ ಫ್ರೈ ಎಲ್ಲ ಮಾಡಬಾರ್ದು. ಈ ಕಡೆ ನಮಗೆ ಬಚಾವಾಗ್ಬೋದು, ಆ ಕಡೆ ಬಚಾವಾಗಲಿಕ್ಕೆ ಕಷ್ಟ ಇದೆ. ಈಗ ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ನಾನು ತುಂಬ ಕೇರ್ಫುಲ್ ಬೆಂಕಿಯಲ್ಲಿ ಮಾತ್ರ. ಒಗ್ಗರಣೆ ಹಾಕುವಾಗಲೂ ಅಷ್ಟೇ, ನಾವು ಇದನ್ನು ಫುಲ್ಲು ಆಫ್ ಮಾಡಿದ ಮೇಲೆ ಒಗ್ಗರಣೆ ಹಾಕಬೇಕು. ಇಲ್ಲಾಂದ್ರೆ ಆ ಬೆಂಕಿಗೆ ಅದರಲ್ಲಿ ನಾವು ಒಗ್ಗರಣೆ ಹಾಕುವ ಎಣ್ಣೆಗೂ ಮ್ಯಾಚ್ ಆಗಿಬಿಡುತ್ತೆ, ಹುಡುಗ ಹುಡುಗಿಗೆ ಮ್ಯಾಚ್ ಆದಾಗೆ.
ಹಾಕೋಣಲ್ಲ. ಸ್ವಲ್ಪ ತಮಾಷೆಗಳೆಲ್ಲ ಜಾಸ್ತಿ ನನಗೆ. ನೋಡಿ ಎಂಥ ಒಂದು ಸಾರಾಯಿತು ನೋಡಿ. ಎಲ್ಲರ ಮನೆಯಲ್ಲಿ ಮಾಡಿ ನೋಡಿ. ಕಲ್ಲಲ್ಲಿ ರುಬ್ಬಿ ನಾನು ಅರ್ಧ ಗಂಟೆ ಒಳಗಡೆ ಸಾರು ಮಾಡಿದ್ದೀನಿ. ಸೂಪರಾಗಿಲ್ವಾ? ಬಿಸಿ ಬಿಸಿ ಅನ್ನಕ್ಕೆ ಬಿಸಿ ಬಿಸಿ ಸೌತೆಕಾಯಿ ಹುಳಿ, ಸೈಡಲ್ಲಿ ಒಂದು ಪೀಸ್ ಮೀನು. ಎಲ್ಲರ ಮನೆಯಲ್ಲಿ ಮಾಡಿ ನೋಡಬೇಕಾಯ್ತಾ. ಹಾಗೆ ನನ್ನ ಒಂದು ಬಡ ಒಂದು ಚಾನಲ್ಗೂ ವೀಡಿಯೋಗೂ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಖಂಡಿತ ನನಗೆ ಬೇಕು. ನನ್ನ ಏನು ಹೇಳೋದು, ನನ್ನ ಯೂಟ್ಯೂಬ್ ಹೆಸರು I Sarita cooking and vlogs. I'll ಅಂದರೆ ನಮ್ಮ ಊರ ದೇವಸ್ಥಾನದ ಹೆಸರು ನೋಡಿ, ಅದನ್ನು ನೋಡಿ ಆದರೂ ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಕೊಡಿ, ಸಪೋರ್ಟ್ ಮಾಡಿ. Tata, bye, see you, take care.